ವೀಕ್ಷಕರೇ, ಕಾಂಗ್ರೆಸ್ನ 5 ಗ್ಯಾರಂಟಿಗಳಾಗಿರುವಂತಹ ಇಲ್ಲಿ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಶಕ್ತಿ, ಯುವನಿಧಿ ಇವೆಲ್ಲ ಯೋಜನೆಗಳು ಕೂಡ ಬ್ಯಾನ್ ಆಗ್ತಾ ಇರುವಂಥದ್ದು. ವೀಕ್ಷಕರೇ, ಇದು ಈಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಆಗಿರುತ್ತೆ. ಯಾಕಂತಂದರೆ ಇಲ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಬರದೇ ಇರುವಂತಹ ಕಾರಣ ಇದೀಗ 5 ಗ್ಯಾರಂಟಿಗಳನ್ನು ಇದೀಗ ಕಾಂಗ್ರೆಸ್ ಸರ್ಕಾರ ನೇರವಾಗಿ ರದ್ದು ಮಾಡ್ತಾ ಇರುವಂಥದ್ದು. ಇದನ್ನು ನೀವು ಕಂಪ್ಲೀಟ್ ಆಗಿ ಕೇಳಿದರೆ ನಿಮಗೆ ಏನಂತ ಗೊತ್ತಾಗುತ್ತೆ ವೀಕ್ಷಕರೇ. ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ಮಹಿಳೆಯರು, ಪ್ರತಿಯೊಬ್ಬ ಪುರುಷರು ಎಲ್ಲರೂ ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ ವೀಕ್ಷಕರೇ. ಇದೊಂದು ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಇಲ್ಲಿ ನಿಮ್ಗೆ ಏನಾದರೂ ಈ ಗೃಹಲಕ್ಷ್ಮಿ ಕಡೆಯಿಂದ 5,000 ರೂಪಾಯಿ ಹಣ ಬರ್ತಾ ಇತ್ತು ಅಂತಂದರೆ ಸೊ ಅದು ಇನ್ಮೇಲೆ ನಿಮಗೆ ಬರೋದಿಲ್ಲ. ಸೊ ಏನಾಗಿದೆ, ಯಾಕೆ ಈ ರೀತಿ ಮಾಡಿದ್ರು ಅನ್ನುವಂತಹ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತೇನೆ ವೀಕ್ಷಕರೇ. ಈ ವಿಡಿಯೋನ ಸಂಪೂರ್ಣವಾಗಿ ವಾಚ್ ಮಾಡಿಬಿಟ್ಟು ಮತ್ತು ಕರ್ನಾಟಕದಲ್ಲಿ ಇರುವಂತಹ ಈ 5 ಗ್ಯಾರಂಟಿಗಳು ಇಲ್ಲಿ ಸಂಪೂರ್ಣವಾಗಿ ಕ್ಯಾನ್ಸಲ್ ಆಗ್ತವೆ, ಅಂತಂದರೆ ರದ್ದಾಗ್ತಾ ಇದ್ದಾವೆ. ಹಾಗಾದರೆ ಅವು ಯಾವ ಗ್ಯಾರಂಟಿಗಳು ರದ್ದಾಗ್ತಾ ಇದ್ದಾವೆ, ಇವನ್ನ ಯಾವಾಗಿಂದ ಇವರು ರದ್ದು ಮಾಡ್ತಾ ಇದ್ದಾರೆ, ಸೊ ಯಾಕೆ ರದ್ದು ಮಾಡ್ತಾ ಇದ್ದಾರೆ, ಸೊ ಇವು ರದ್ದು ಆಗ್ತವಾ ಇಲ್ವಾ ಅನ್ನುವಂತಹ ಎಲ್ಲ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸಿಕೊಡ್ತೇನೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡೋಣ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತೇನೆ ವೀಕ್ಷಕರೇ. ನಾನು ಹೇಳುವಂತಹ ಈ ಮಾಹಿತಿ ಬಂದ್ಬಿಟ್ಟು ಅಫಿಷಿಯಲ್ ಆಗಿ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನಿಮ್ಮೆದುರಿಗೆ ಹೇಳ್ತಾ ಇದ್ದೇನೆ. ಹಾಗಾಗಿ ಇವೆಲ್ಲವನ್ನು ಕೂಡ ನೀವು ನಂಬಬಹುದು. ಸೊ ಬನ್ನಿ, ಏನಾಗಿದೆ ಅಂತ ಇವಾಗ ನಾನು ನಿಮಗೆ ತಿಳಿಸಿಕೊಡ್ತೇನೆ ವೀಕ್ಷಕರೇ. ಇದನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಬಹುದು. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇನೆ, ಯಾವುದೇ ರೀತಿ ಬೇಡದ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ 101% ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ ವೀಕ್ಷಕರೇ. ಇವಾಗಲೇ ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ, ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಯಾರಿನ್ನೂ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿಲ್ಲ, ಪ್ರತಿಯೊಬ್ಬರು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಕೂಡ ಸಂಪೂರ್ಣವಾಗಿ ಉಚಿತನೇ ಇರುತ್ತೆ ವೀಕ್ಷಕರೇ. ನೀವೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾನು ನಿಮ್ಮಿಂದ ಇಲ್ಲಿ 500ರಿಂದ 700 ಲೈಕ್ಸನ್ನು ಮಾತ್ರ ಕೇಳ್ತಾ ಇದ್ದೇನೆ. ಸೊ ನೀವು ಪ್ರತಿಯೊಬ್ಬರು ಕೂಡ ಮಾಡಿದರೆ ಖಂಡಿತ ಆಗೇ ಆಗುತ್ತೆ. ಸೊ ಬೇಗ ಎಲ್ಲರೂ ಕೂಡ ಲೈಕ್ ಮಾಡಿ. ಸೊ ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇವಾಗ ಗೃಹಲಕ್ಷ್ಮಿ ಯೋಜನೆಯ 1ರಿಂದ 10ನೇ ಕಂತಿನ ಹಣ ಬಂದಿದೆ. ಇನ್ಮೇಲೆ ಬರುವಂತಹ 11, 12, 13, 14, 15 ಇನ್ಮೇಲೆ ಬರುವಂತಹ ಯಾವುದೇ ರೀತಿ ಒಂದು ಕಂತಿನ ಹಣ ಬರೋದಿಲ್ಲ ಅನ್ನುವಂತಹ ಒಂದು ಸುದ್ದಿಗಳು ಹರಿದಾಡ್ತಾ ಇದ್ದಾವೆ. ಸೊ ಅದ್ರ ಬಗ್ಗೆಯೂ ಕೂಡ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸೊ ಇವಾಗ ನಮ್ಮ ಮೇನ್ ವಿಷಯ ಬಂದ್ಬಿಟ್ಟು ಕಾಂಗ್ರೆಸ್ನ ಗ್ಯಾರಂಟಿಗಳಾಗಿರುವಂತಹ 5 ಗ್ಯಾರಂಟಿಗಳು ಬ್ಯಾನ್ ಆಗ್ತಾ ಇದಾವ ಅಥವಾ ಇಲ್ವಾ ಅಂತ ತಿಳಿಸಿಕೊಡ್ತೇನೆ. ಬನ್ನಿ ವೀಕ್ಷಕರೇ, ಕಾಂಗ್ರೆಸ್ನ ಗ್ಯಾರಂಟಿಗಳು 5 ಗ್ಯಾರಂಟಿಗಳಾಗಿದ್ವು. ಸೊ ಏನವು ಅಂತ ನಾನು ನಿಮಗೆ ಹೇಳೋದಾದ್ರೆ, ಇಲ್ಲಿ ಭಾರತದ ಮಹಾಲಕ್ಷ್ಮಿ ಇದು ವರ್ಷಕ್ಕೆ 1 ಲಕ್ಷ ರೂಪಾಯಿ, ಮತ್ತು ಆರೋಗ್ಯದ ಹಕ್ಕು ಅಂತಂದು ಇದು ಬಂದ್ಬಿಟ್ಟು 25 ಲಕ್ಷ ರೂಪಾಯಿ, ಮತ್ತು ಶ್ರಮಿಕ ನ್ಯಾಯ ನರೇಗಾ ಕೂಲಿ ಬಂದ್ಬಿಟ್ಟು ಇದು ಮೂರನೆಯ ಯೋಜನೆ, ಇದು ಬಂದ್ಬಿಟ್ಟು 400 ರೂಪಾಯಿ ನಿಗದಿ ಮಾಡ್ತೇವೆ ಅಂತ ಹೇಳಿದ್ರು. ಮತ್ತು ಇವಾಗ ಮಹಿಳಾ ನ್ಯಾಯ ಅಂತ ಹೇಳಿಬಿಟ್ಟು ಇದು ಕೂಡ 50% ಮಹಿಳೆಯರಿಗೆ ಎಲ್ಲ ನೇಮಕಾತಿಗಳಲ್ಲಿ ಮೀಸಲಾತಿ ಕೊಡ್ತೇವೆ ಅಂತ ಹೇಳಿದ್ರು. ಮತ್ತು ಯುವ ನ್ಯಾಯ ಅಂತ ಹೇಳಿದ್ರು, ಇದು 1 ಲಕ್ಷ ರೂಪಾಯಿಯನ್ನು ನಾವು ನಿಮಗೆ ಕೊಡ್ತೇವೆ ಶಿಷ್ಯ ವೇತನವನ್ನು ಅಂತ ಹೇಳಿದ್ರು. ಸೊ ಇಲ್ಲಿ ಗಮನಿಸಬೇಕಾದದ್ದು ಏನಪ್ಪಾ ಅಂತಂದರೆ, ಕರ್ನಾಟಕದಲ್ಲಿ ಯಾವ ರೀತಿ ಗೃಹಲಕ್ಷ್ಮಿ ಯೋಜನೆ ಇದೆ, ಸೊ ಭಾರತದಲ್ಲಿ ಮಹಾಲಕ್ಷ್ಮಿ ಯೋಜನೆ ಅನ್ನೋದನ್ನು ನಾವು ಜಾರಿಗೆ ಮಾಡ್ತೇವೆ. ಕರ್ನಾಟಕದಲ್ಲಿ ಯಾವ ರೀತಿ ಗೃಹಲಕ್ಷ್ಮಿ ಯೋಜನೆ ಇದೆ, ಭಾರತದಲ್ಲಿ ನಾವು ಆರೋಗ್ಯದ ಹಕ್ಕು ಯೋಜನೆಯನ್ನು ಜಾರಿಗೆ ಮಾಡ್ತೇವೆ. ಸೊ ಇದರಿಂದ ಪ್ರತಿ ಕುಟುಂಬಕ್ಕೂ ಕೂಡ 25 ಲಕ್ಷ ರೂಪಾಯಿ ಹಣವನ್ನು ನಾವು ಕೊಡ್ತೇವೆ ಅಂತ ಹೇಳಿದರು. ಮತ್ತು ಅನ್ನಭಾಗ್ಯ ಯೋಜನೆ ಕರ್ನಾಟಕದಲ್ಲಿ ಯಾವ ರೀತಿ ಇದೆ, ಅದೇ ರೀತಿ ಶ್ರಮಿಕರಿಗೆ ಇಲ್ಲಿ ನರೇಗಾ ಕೂಲಿ ಬಂದ್ಬಿಟ್ಟು 400 ರೂಪಾಯಿ ಫಿಕ್ಸ್ ಅನ್ನು ನಾವು ನಿಗದಿಪಡಿಸ್ತೇವೆ ಅಂತ ಹೇಳಿದರು. ಮತ್ತು ಕರ್ನಾಟಕದಲ್ಲಿ ಯಾವ ರೀತಿ ಶಕ್ತಿ ಯೋಜನೆ ಅಂತಂದರೆ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಇದೆ, ಅದೇ ರೀತಿ ಇಡೀ ಭಾರತದಲ್ಲಿ, ನಮ್ಮ ಭಾರತದಲ್ಲಿ 50% ಗವರ್ನಮೆಂಟ್ ಯಾವುದೇ ಹುದ್ದೆಗಳು ಇದ್ದರೂ ಅದರಲ್ಲಿ 50% ಮಹಿಳೆಯರಿಗೆ ಮೀಸಲಾತಿಯನ್ನು ಕೊಡ್ತೇವೆ ಅಂತ ಹೇಳಿದರು. ಮತ್ತು ಯುವ ನಿಧಿ ಯೋಜನೆ ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿ ಇದೆ, ಸೊ ಅದೇ ರೀತಿ ಭಾರತದಲ್ಲಿ ಯುವ ನ್ಯಾಯ ಯೋಜನೆ ಅಂತ ಇತ್ತು. ಸೊ ಇದನ್ನು ನಾವು ನಿಮಗೆ ಕೊಡ್ತೇವೆ ಅಂತ ಹೇಳಿದರು. 1 ಲಕ್ಷ ರೂಪಾಯಿ ವಿದ್ಯಾರ್ಥಿ ವೇತನವನ್ನು ಕೊಡ್ತೇವೆ ಅಂತ ಹೇಳಿದರು. ಸೊ ಇಲ್ಲಿ ಈ 5 ಗ್ಯಾರಂಟಿಗಳು ಬ್ಯಾನ್ ಆಗ್ತಾ ಇರುವಂಥದ್ದು. ಹಾಗಾದರೆ ಯಾವ ಗ್ಯಾರಂಟಿಗಳಂತ ನೋಡೋದಾದ್ರೆ ವೀಕ್ಷಕರೇ, ಇಲ್ಲಿ ನೀವು ಗಮನಿಸಬೇಕಾದದ್ದು ಏನು ಅಂತಂದರೆ, ಇವರು ಗ್ಯಾರಂಟಿಯನ್ನು ಕೊಡುವಾಗ ಒಂದು ಮಾತನ್ನು ತಿಳಿಸಿದ್ರು ಕಾಂಗ್ರೆಸ್ ಸರ್ಕಾರ, ನಾವು ಗ್ಯಾರಂಟಿಯನ್ನು ನಿಮಗೆ ಕೊಡ್ತೇವೆ, ನಮ್ಮ ಭಾರತದಲ್ಲಿ ನಮ್ಮ ಸರ್ಕಾರ ಬಂದರೆ ಮಾತ್ರನೇ ನಮ್ಮ ಗ್ಯಾರಂಟಿಗಳನ್ನು ನಾವು ಕೊಡ್ತೇವೆ ಅಂತ ಹೇಳಿದರು. ಹಾಗಾಗಿ ಇಲ್ಲಿ ಇವರು ಭಾರತದಲ್ಲಿ ಇವರ ಸರ್ಕಾರ ಬಂದಿತ್ತು ಅಂತಂದರೆ ಖಂಡಿತ ಕೊಡ್ತಾ ಇದ್ರು ಅಂತ ಅನಿಸುತ್ತೆ. ಸೊ ಭಾರತದಲ್ಲಿ ಇದೀಗ ಕಾಂಗ್ರೆಸ್ ಸರ್ಕಾರ ಬಂದಿಲ್ಲ, ಆದ ಕಾರಣ ಈ 5 ಗ್ಯಾರಂಟಿಗಳು ಬ್ಯಾನ್ ಆಗ್ತಾ ಇರುವಂಥದ್ದು. ಹಾಗಾದರೆ ನೀವು ಕೇಳಬಹುದು ಯಾವ ಯಾವ ಗ್ಯಾರಂಟಿಗಳು ಅಂತ. ಸೊ ನಾನು ಇನ್ನೊಮ್ಮೆ ನಿಮಗೆ ರಿಪೀಟ್ ಆಗಿ ಹೇಳ್ತೇನೆ. ಸೊ ಈ 5 ಗ್ಯಾರಂಟಿಗಳು ಬ್ಯಾನ್ ಆಗ್ತವೆ. ಮೊದಲನೆಯ ಗ್ಯಾರಂಟಿ ಬಂದ್ಬಿಟ್ಟು ಮಹಾಲಕ್ಷ್ಮಿ ಯೋಜನೆ ಅಂತ, ಇದು 1 ಲಕ್ಷ ರೂಪಾಯಿ ನಿಮಗೆ ಸಿಗುತ್ತಿತ್ತು, ಇದು ಬ್ಯಾನ್ ಆಗುತ್ತೆ. ಮತ್ತು ಎರಡನೆಯ ಯೋಜನೆ ಬಂದ್ಬಿಟ್ಟು ಆರೋಗ್ಯದ ಹಕ್ಕು ಅಂತ, ಇದು ಬಂದ್ಬಿಟ್ಟು ನಿಮಗೆ ಆರೋಗ್ಯದ ವಿಮೆಯ ರಕ್ಷಣೆಗೆ 25 ಲಕ್ಷ ರೂಪಾಯಿಯನ್ನು ಕೊಡ್ತಾ ಇದ್ರು, ಇದು ಕೂಡ ಸಂಪೂರ್ಣವಾಗಿ ಬ್ಯಾನ್ ಆಗ್ತಾ ಇದೆ. ಮತ್ತು ಶ್ರಮಿಕ ನ್ಯಾಯ ನರೇಗಾ ಕೂಲಿ, ಇದು 400 ರೂಪಾಯಿ ಪ್ರತಿಯೊಬ್ಬ ಕೂಲಿ ಕಾರ್ಮಿಕರಿಗೂ ನಿಗದಿ ಮಾಡಿದ್ರು. ಸೊ ಇದು ಕೂಡ ನಿಮಗೆ ಸಂಪೂರ್ಣವಾಗಿ ರದ್ದಾಗ್ತಾ ಇದೆ. ಮತ್ತು ಮಹಿಳಾ ನ್ಯಾಯ ಎಲ್ಲ ನೇಮಕಾತಿಗಳಲ್ಲಿ 50% ಮಹಿಳೆಯರಿಗೆ ಮೀಸಲಾತಿ ಕೊಡ್ತೇವೆ ಅಂತ ಹೇಳಿದ್ರು. ಸೊ ಇದು ಕೂಡ ಸಂಪೂರ್ಣವಾಗಿ ಬ್ಯಾನ್ ಆಗ್ತಾ ಇರುವಂಥದ್ದು. ಮತ್ತು ಯುವ ನ್ಯಾಯ ಅಂತಂದರೆ ಇದು ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಶಿಷ್ಯವೇತನವನ್ನು ಕೊಟ್ಬಿಟ್ಟು ನಾವು ಕೋಚಿಂಗನ್ನು ಕೊಡ್ತೇವೆ ಮತ್ತು ಜಾಬನ್ನು ನಾವು ಕೊಡಿಸ್ತೇವೆ ಅಂತ ಕಾಂಗ್ರೆಸ್ ಸರ್ಕಾರದವರು ತಿಳಿಸಿದ್ರು. ಸೊ ಇದು ಗ್ಯಾರಂಟಿಗಳು ಕೂಡ ಬ್ಯಾನ್ ಆಗ್ತಾ ಇರುವಂಥದ್ದು. ಇಲ್ಲಿ ಟೋಟಲ್ ಆಗಿ 5 ಗ್ಯಾರಂಟಿಗಳು ಬ್ಯಾನ್ ಆಗ್ತಾ ಇರುವಂಥದ್ದು. ಸೊ ಈ 5 ಗ್ಯಾರಂಟಿಗಳು ಕೇಂದ್ರ ಸರ್ಕಾರದ ಗ್ಯಾರಂಟಿಗಳಾಗಿರ್ತವೆ. ಹಾಗಾದರೆ ಇವಾಗ ನಿಮ್ಮ ತಲೆಯಲ್ಲಿ ಎಲ್ಲರ ತಲೆಯಲ್ಲೂ ಒಂದು ಡೌಟು, ಕಾಂಗ್ರೆಸ್ನ 5 ಗ್ಯಾರಂಟಿಗಳು ಅಂತಂದರೆ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಶಕ್ತಿ, ಯುವನಿಧಿ, ಈ ಗ್ಯಾರಂಟಿಗಳು ಇಲ್ಲಿ ಬ್ಯಾನ್ ಆಗಲ್ವಾ ಅಂತ ನೀವು ಕೇಳಬಹುದು. ಹೌದು ವೀಕ್ಷಕರೇ, ಇವು ಇವಾಗ ಸದ್ಯ ಬ್ಯಾನ್ ಆಗೋದಿಲ್ಲ. ಸೊ ಇನ್ ಕೇಸ್ ಏನಾದರೂ ಬ್ಯಾನ್ ಆಗುವಂತಹ ಸಾಧ್ಯತೆ ಇತ್ತು ಅಂತಂದರೆ ನಾನು ಇಮಿಡಿಯೇಟ್ಲಾಗಿ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಇಲ್ಲಿ ಸಾಕಷ್ಟು ಜನರು ಇಲ್ಲಿ ಕರ್ನಾಟಕ ಸರ್ಕಾರದ ಗ್ಯಾರಂಟಿಗಳು ಬ್ಯಾನ್ ಆಗ್ತವೆ ಅಂತ ಹೇಳಿದರು. ಸೊ ನಾನು ಕೂಡ ನೋಡಿದೆ ವೀಡಿಯೋಸ್ಗಳನ್ನ. ಸೊ ವೀಕ್ಷಕರೇ, ಆ ರೀತಿ ಏನೂ ಇಲ್ಲ. ಯಾಕಂತಂದರೆ ಇಲ್ಲಿ ನಿನ್ನೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಯುವ ನಿಧಿ ಯೋಜನೆ ಬಂದುಬಿಟ್ಟು 3,000 ರೂಪಾಯಿ ಹಣವನ್ನು ನಿನ್ನೆ ಕ್ರೆಡಿಟ್ ಮಾಡ್ತಾ ಇದ್ದಾರೆ. ಇವರು ಚುನಾವಣೆಯಲ್ಲಿ ಸೋಲನ್ನು ಕಂಡುಕೊಂಡರು ಕೂಡ ಇಲ್ಲಿ ಇವರು ನಿನ್ನೆ ಈ ಏನು 3,000 ರೂಪಾಯಿ ಹಣ ಈ ಏನು ನಿಮಗೆ ಯುವ ನಿಧಿ ಬರಬೇಕಾಗಿತ್ತಲ್ಲ, ಅದು ನಿನ್ನೆ ಹಾಕಿದ್ದಾರೆ ಇವರು. ಹಾಗಾಗಿ ಇಲ್ಲಿ ನೀವೇನು ವರಿ ಮಾಡ್ಕೊಳ್ಳುವಂತಹ ಸಾಧ್ಯತೆ ಇಲ್ಲ. ನಿಮಗೆ 2,000 ಗೃಹಲಕ್ಷ್ಮಿ ಯಾವ ರೀತಿ ಬರ್ತಾ ಇತ್ತಲ್ವ ಅದೇ ರೀತಿ ಬರುತ್ತೆ. ಇನ್ ಕೇಸ್ ಏನಾದರೂ ಚೇಂಜಸ್ ಇತ್ತು ಅಂತಂದರೆ ನಾನು ಖಂಡಿತ ವಿಡಿಯೋ ಮಾಡಿ ಅಪ್ಡೇಟ್ ಮಾಡಿ ನಾನು ನಿಮಗೆ ಕೊಡ್ತೇನೆ. ಸೊ ಅಲ್ಲಿವರೆಗೂ ವೇಟ್ ಮಾಡಿ. ಇಲ್ಲಿ ಟೋಟಲ್ ಆಗಿ ಬಂದುಬಿಟ್ಟು ಕೇಂದ್ರ ಸರ್ಕಾರದ 5 ಕಾಂಗ್ರೆಸ್ನ ಗ್ಯಾರಂಟಿಗಳು ಬ್ಯಾನ್ ಆಗ್ತಾ ಇರುವಂಥದ್ದು, ರಾಜ್ಯ ಸರ್ಕಾರದ ಈ 5 ಗ್ಯಾರಂಟಿಗಳು ಇನ್ನೂ ಕೂಡ ಅಸ್ತಿತ್ವದಲ್ಲಿ ಇರುವಂಥದ್ದು. ಸೊ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಬೇಕು. ಮತ್ತು ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೇನೆ ಅಂತ ಹೇಳ್ತಾ ವೀಕ್ಷಕರೇ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.